ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಮೊದಲ ಟೆಸ್ಟ್ನ ಡೇ ಥರ್ಡಲ್ಲಿ ಏನೇನೆಲ್ಲ ಆಯಿತು ನಿನ್ನೆಯ ಮ್ಯಾಚಲ್ಲಿ ಅನ್ನೋದನ್ನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾವ ರೀತಿ ನಮ್ಮ ಇಂಡಿಯಾ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಕೊಲ್ಯಾಪ್ಸ್ಗಳನ್ನು ಅನುಭವಿಸ್ತು, ನಮ್ಮ ಇಂಡಿಯಾ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತು ವಿಕೆಟ್ ತೆಗಿಲಿಕ್ಕಂತೂ, ಯಾಕೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮತ್ತು ಬ್ಯಾಟಿಂಗಲ್ಲೂ ಸಿಕ್ಕಾಪಟ್ಟೆ ಕ್ಲಾಸಿಕ್ ಆಗಿರುವಂಥ ಅವ್ರದ್ರಲ್ಲಿ ಬೆನ್ ಸ್ಟೋಕ್ಸ್ ಅವರು, ಅದೇ ರೀತಿ ಅವ್ರಿಗೆಲ್ಲ ವಿಕೆಟ್ ಚಾನ್ಸಸ್ ಕ್ರಿಯೇಟ್ ಆದಾಗ ಯಾವ ರೀತಿ ಅವರು ಅಪ್ the ಆರ್ಡ್ರಲ್ಲಿ ಯಾವ ರೀತಿ ರನ್ಸ್ನ ಸ್ಕೋರ್ ಮಾಡಿರೋದು, ಅದರಲ್ಲಂತೂ ಮೇನ್ ಹಾಕೊಂಡು ಹ್ಯಾರಿ ಬ್ರೂಕ್ ಅವರಂತೂ 99 ರನ್ಸ್ಗೆ ಔಟ್ ಆಗಿರೋದು ಅಂತಲೇ ಹೇಳ್ಬೋದಾಗಿದೆ. ಹ್ಯಾರಿ ಬ್ರೂಕ್ ಒಂದು ಚಾನ್ಸ್ ಏನು ನೋ ಬಾಲಿಂದ ಸಿಕ್ತು, ಅದರಿಂದ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆಗೋಯ್ತು ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ರೀತಿ ಆಯಿತು, ಅದೇ ರೀತಿ ನಿನ್ನೆ ಮ್ಯಾಚ್ ಏನೇನೆಲ್ಲ ಆಯಿತು ಎಲ್ಲವನ್ನ ನಿಮಗೆ ವಿಡಿಯೋ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ನಿನ್ನೆ ಮೊದಲೇದಾಗಿ ಹ್ಯಾರಿ ಬ್ರೂಕ್ ಅದೇ ರೀತಿಯಾಗಿ ಈಸಿಯಾಗಿ ಬೆನ್ ಸ್ಟೋಕ್ಸ್ ಅವರು ಸ್ಟಾರ್ಟ್ ಮಾಡಿರುವಂಥ ಇನ್ನಿಂಗ್ಸ್, ಆಲಿಪಾಪ್ ಅವರು ಅಂತೂ 100 ರನ್ ಹೊಡೆದಿದ್ದು 106 ರನ್ಸ್ಗೆ ಪ್ರಸಿದ್ಧ ಕೃಷ್ಣ ಅವರಿಗೆ ವಿಕೆಟ್ನ ಒಪ್ಸ್ಕೊಂಡು ಹೋದ್ರು. ಅದೇ ರೀತಿಯಾಗಿ ಇಲ್ಲಿ ಮೀನ್ ಹಾಕೊಂಡು ಹ್ಯಾರಿ ಬ್ರೂಕ್, ಅದೇ ರೀತಿಯಾಗಿ ಬೆನ್ ಸ್ಟೋಕ್ಸ್ ಅವರು ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಿದ್ರು. ಹ್ಯಾರಿ ಬ್ರೂಕ್ ಅವರಂತೂ ಕ್ಲಾಸಿಕ್ ಹಾಕೊಂಡು 100 ಸ್ಟ್ರೈಕ್ ರೇಟಲ್ಲಿ ರನ್ಸ್ನ ಸ್ಕೋರ್ ಮಾಡ್ತಿದ್ರು. ಆ ರೀತಿ ಸಿಕ್ಕಾಪಟ್ಟೆ ಹ್ಯೂಜ್ ಸ್ಟ್ರೈಕ್ ರೇಟಲ್ಲಿ ಸ್ಕೋರ್ ಮಾಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ಹ್ಯಾರಿ ಬ್ರೂಕ್ ಅವರು 99 ರನ್ಸ್ಗೆ ಪ್ರಸಿದ್ಧ ಕೃಷ್ಣ ಅವರು ಸ್ಮಿತ್ ಅವ್ರನ್ನೂ ಕೂಡ 9999 ರನ್ಸ್ಗೆ ಔಟ್ ಮಾಡಿದ್ರು. 10,000 ರನ್ ಟೆಸ್ಟ್ ರನ್ಸ್ ಆಗಬೇಕಿದ್ರೆ ಇಲ್ಲೂ ಕೂಡ ಹ್ಯಾರಿ ಬ್ರೂಕ್ ಅವ್ರಿಗೂ ಕೂಡ 99 ರನ್ಸ್ಗೆ ಸೆಂಚುರಿನೂ ಕೂಡ ಕಂಪ್ಲೀಟ್ ಮಾಡ್ಲಿಕ್ಕೆ ಕೊಡಲಿಲ್ಲ. ಪ್ರಸಿದ್ಧ ಕೃಷ್ಣ ಅವರು 3 ವಿಕೆಟ್ನ ಹಾಕಿರೋದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಬೆನ್ ಸ್ಟೋಕ್ಸ್, ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್ ಅವರ ಪಾರ್ಟ್ನರ್ಶಿಪ್ನ ಮುರಿದಂಥವ್ರು ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಬೆನ್ ಸ್ಟೋಕ್ಸ್ ಅವರ ವಿಕೆಟ್ನ ಒಪ್ಪಿಸಿರೋದು. ಅದೇ ರೀತಿಯಾಗಿ ಹ್ಯಾರಿ ಬ್ರೂಕ್ ಅವರು ಕೂಡ ಪ್ರಸಿದ್ಧ ಕೃಷ್ಣ ಅವರವರಿಗೆ ವಿಕೆಟ್ನ ಒಪ್ಪಿರೋದು ಅಂತಲೇ ಹೇಳ್ಬೋದು 99 ರನ್ಗೆ. ಮೇನ್ ಹಾಕೊಂಡು ಹ್ಯಾರಿ ಬ್ರೂಕ್ ಅದೇ ರೀತಿಯಾಗಿ ಜೇಮ್ಸ್ ಸ್ಮಿತ್ ಅವರು ಸಿಕ್ಕಾಪಟ್ಟೆ ಪಾರ್ಟ್ನರ್ಶಿಪ್ನ ಇಲ್ಲಿ ಜೇಮ್ಸ್ ಸ್ಮಿತ್ ಅವರು ಕೂಡ 40 ರನ್ ಅದು ಹೊಡೆದಿರೋದು ಎಷ್ಟು 70-80 ಸ್ಟ್ರೈಕ್ ರೇಟಲ್ಲಿ ಎಲ್ಲ ಕೂಡ ಬಂದವರು ಅಟ್ಯಾಕಿಂಗ್ ಮೋಡಲ್ಲೇ ಇದ್ರು ಅಂತಲೇ ಹೇಳ್ಬೋದಾಗಿದೆ. ಇಂಗ್ಲೆಂಡ್ ಬ್ಯಾಸ್ಬಾಲ್ ಅಪ್ರೋಚ್ ಸಿಕ್ಕಾಪಟ್ಟೆ ಅವ್ರದ್ದು ನಿನ್ನೆ ಮ್ಯಾಚಲ್ಲಿ ಅಳವಡಿಸ್ಕೊಂಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಸ್ಮಿತ್ ಅವರು ಕೂಡ 40 ರನ್ ಹೊಡೆದಿರೋದು 52 ಬಾಲಲ್ಲಿ, ಅದು ಕೂಡ 5 ಅಲ್ಲಂತೂ ಫ್ಯಾಂಟಾಸ್ಟಿಕ್ ಕ್ಯಾಚ್ನ ಹಿಡಿದವರು ಜಡೇಜಾ ಕಾಂಬಿನೇಷನ್ ವಿತ್ ಸಾಯಿ ಸುದರ್ಶನ್ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಬೌಂಡ್ರಿ ಲೈನಲ್ಲಿ ಹಿಡಿದವರು, ಸಾಲಿಡ್ ಕ್ಯಾಚ್ನ ಹಿಡಿದಿರೋದು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಹ್ಯಾರಿ ಬ್ರೂಕ್ ಅದೇ ರೀತಿಯಾಗಿ ಜೇಮ್ಸ್ ಸ್ಮಿತ್ ಅವರು ಇವರಿಬ್ಬರು ಹೋದರೂ ಕೂಡ ಕ್ರಿಸ್ ವೋಕ್ಸ್ ಅದೇ ರೀತಿಯಾಗಿ ಇಲ್ಲಿ ಕ್ಯಾರ್ಸಿ ಅವರು ಸಿಕ್ಕಾಪಟ್ಟೆ ಕ್ಲಾಸಿಕ್ ಹಾಕೊಂಡು ಆಟ ಆಡ್ತಿದ್ರು. ಇಷ್ಟು ಹತ್ರ 7 ರನ್ ಅಷ್ಟೇ ನಮ್ಮ ಇಂಡಿಯಾ ಲೀಡ್ ಹಾಕೊಂಡಿರೋದು, 471 ರನ್ ಹೊಡೆದ್ರು ಕೂಡ ಆ ರೀತಿ ಇಂಗ್ಲೆಂಡ್ ಬ್ಯಾಟಿಂಗಲ್ಲಿ ಡಾಮಿನೇಟ್ ಮಾಡಿಬಿಡ್ತು. ಇಲ್ಲಿ ಕ್ರಿಸ್ ವೋಕ್ಸ್ ಅದೇ ರೀತಿ ಕ್ಯಾರ್ಸಿ ಅವರು ನನ್ನ ಪ್ರಕಾರ 50 ರನ್ ಪಾರ್ಟ್ನರ್ಶಿಪ್ ಹತ್ರ ಮಾಡಿದ್ರು ಅಂತಲೇ ಹೇಳ್ಬೋದಾಗಿದೆ ಕೊನೆಯಲ್ಲಿ 8ನೇ ವಿಕೆಟ್ ಪಾರ್ಟ್ನರ್ಶಿಪ್ಗೆ. ಆ ರೀತಿ ಇವರಿಬ್ಬರೇ ಸ್ಟ್ಯಾಂಡ್ ಹಾಕೊಂಡಿದ್ದದ್ದು. ಅಲ್ಲಿ ಪ್ರಸಿದ್ಧ ಕೃಷ್ಣ ಅದೇ ರೀತಿಯಾಗಿ ಸಿರಾಜ್ ಬದಲಾಗಿ ಮೊದಲೇದಾಗಿ ಬೂಮ್ರಾ ಅವ್ರಿಗೆ ಕೊಟ್ಟಿದ್ದು, ಅದು ಈಸಿಯಾಗಿ ಬ್ರೇಕ್ ಥ್ರೂಗಳನ್ನು ತಂದು ಕೊಡ್ತಿದ್ರು ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಆದರೂ ಕೂಡ ವೋಕ್ಸ್ ಅವ್ರ ವಿಕೆಟ್ ಕೂಡ ಯಾರ್ಕರ್ ಹಾಕೊಂಡು ಬೂಮ್ರಾ ಅವರು ಉಡಾಯಿಸಿದ್ದು ಅಂತಲೇ ಹೇಳ್ಬೋದು. ಸ್ಟಂಪ್ಗೆ ಹಾಕೊಂಡು ವೋಕ್ಸ್ ಅವ್ರನ್ನ ಮನೆ ಕಳಿಸೋದು ಯಾವ ರೀತಿ ತೊಂದರೆ ಕೊಡ್ತಿದ್ರು ಅಂತ ಹೇಳಿದ್ರೆ ಎಲ್ಲ ಒಂಥರ ಫುಲ್ ಶಾಟ್ ಯಾರ್ಕರ್ ಲೆಂತ್ ಏನೇ ಹಾಕ್ರು ಕೂಡ ಒಂಥರ ಸಿಕ್ಸ್ ಅದೇ ರೀತಿಯ ಬೌಂಡ್ರಿ ಒಂದೇ ಅಪ್ರೋಚ್ ಇದ್ದದ್ದು ಅಂತಾನೆ ಹೇಳ್ಬೋದಾಗಿದೆ ಇಂಗ್ಲೆಂಡ್ ಬ್ಯಾಟರ್ಸ್ಗಳದ್ದು. ನೆಕ್ಸ್ಟ್ ಎಲ್ಲ ಕ್ಯಾರ್ಸ್ ಅವ್ರದ್ದು ಮೊಹಮ್ಮದ್ ಸಿರಾಜ್ ಅವರು ಬೋಲ್ಡ್ ಮಾಡಿ ಹಾಕಿರೋದು. ಅದೇ ರೀತಿಯಾಗಿ ಟಂಗಿಯು ಅವ್ರದ್ದು ಕೂಡ ಬುಮ್ರಾ ಅವರೇ ವಿಕೆಟ್ನ ಒಪ್ಪಿಸಿದ್ದು ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ 465 ಜಸ್ಟ್ 6ರಿಂದ 7 ರನ್ ಲೀಡ್ ಅಷ್ಟೇ ನಮ್ಮ ಇಂಡಿಯಾ ಟೀಮ್ ಇದ್ದದ್ದು. 465 ರನ್ಗಂತೂ ಆಲ್ಔಟ್ ಆದರು. ಎಕ್ಸ್ಟ್ರಾನೇ 34 ರನ್, ಒಂದು ಬುಮ್ರಾ ಅವರಿಗೆ 5 ವಿಕೆಟ್ ಬಿದ್ದಿದೆ ಹೌದು, ಆದರೂ ಕೂಡ ಮತ್ತು 2 ವಿಕೆಟ್ ಎಕ್ಸ್ಟ್ರಾ, 2 ಕ್ಯಾಚ್ ಡ್ರಾಪ್ ಆಗಿರೋದು, ಜೈಸ್ವಾಲ್ ಅವರೊಂದು, ಅದೇ ರೀತಿಯಾಗಿ ಜಡೇಜಾ ಅವರೊಂದು. ಇಲ್ಲಿದ್ದ 7 ವಿಕೆಟ್ ಬುಮ್ರಾ ಅವ್ರಿಗೆ ಆಗ್ತಿತ್ತು. ಮೇನ್ ಅಕೌಂಟಲ್ಲಿ ನನ್ನ ಪ್ರಕಾರ ಸ್ಟ್ರಗಲ್ ಏನಪ್ಪ ಅಂತ ಹೇಳಿದ್ರೆ ಅರ್ಷದೀಪ್ ಸಿಂಗ್ ಅವ್ರನ್ನ ತರಬೇಕಾಗಿತ್ತು ಒಬ್ಬ ಪೇಸ್. ಯಾಕಪ್ಪ ಅಂತ ಹೇಳಿದ್ರೆ ಲೆಫ್ಟ್ ಆರ್ಮರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಿರ್ಬೋದಾಗಿತ್ತು ಅಂತ ಅನ್ನಿಸ್ತಾ ಇತ್ತು ಬುಮ್ರಾ ಅವ್ರಿಗೆ ಈ ರೀತಿ ಸ್ಟ್ರಗಲ್ ಮಾಡ್ತಿರೋದು ಕಂಡ್ರೆ. ನನ್ನ ಪ್ರಕಾರ ಅರ್ಷದೀಪ್ ಸಿಂಗ್ ಅವ್ರನ್ನ ನನ್ನ ಪ್ರಕಾರ ನೆಕ್ಸ್ಟ್ ಟೆಸ್ಟಲ್ಲಾದರೂ ಬರುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಸಿರಾಜ್ ಅವರು 2 ವಿಕೆಟ್, ಅದೇ ರೀತಿ ಪ್ರಸಿದ್ಧ ಕೃಷ್ಣ ಅವರು 3 ವಿಕೆಟ್ನ ಹಾಕಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಲೀಡಿಂಗ್ ಇರುವಂಥ 6 ರನ್ನಿಂದ ನಮ್ಮ ಇಂಡಿಯನ್ ಟೀಮ್ ಇವಾಗ ಬ್ಯಾಟಿಂಗ್ಗೆ ಬಂದಿರುವಂಥ ಇಂಡಿಯನ್ ಟೀಮು ರಾಹುಲ್, ಅದೇ ರೀತಿಯಾಗಿ ಜೈಸ್ವಾಲ್ ಅವ್ರನ್ನ ಬೇಗನೆ ವಿಕೆಟ್ ಒಪ್ಪಿಸ್ಕೊಂಡು ಹೋದರು. ಕಾರ್ಸ್ ಅವರು, ಅದೇ ರೀತಿಯಾಗಿ ಜೆಮಿ ಸ್ಮಿತ್ ಅವರು ಕ್ಯಾಚ್ನ ಹಿಡಿದಿರೋದು ಕಾರ್ಸ್ ಅವರ ಬೌಲಿಂಗಲ್ಲಿ 4 ರನ್ಗೆ ನಿರ್ಗಮಿಸಿರೋದು. ಅದೇ ರೀತಿ KL Rahul, ಅದೇ ರೀತಿ ಸಾಯಿ ಸುದರ್ಶನ್ ಅವರು ಬೆಸ್ಟ್ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಾರೆ. ಸಾಯಿ ಸುದರ್ಶನ್ ಅವರು ಅಂತ ಯಾವ ರೀತಿ ವಾಚಿಂಗ್ ಮಾಡ್ತಾ ಇದ್ರು ಅಂತ ಬಾಲ್ನ ಕ್ಲಾಸಿಕ್ ಹಾಕೊಂಡು ಯಾವ ರೀತಿ ಸ್ಟೆಪಬಿಲಿಟಿ ಯಾವ ರೀತಿ ತಂದು ಕೊಡಬೇಕು ಬ್ಯಾಟಿಂಗಲ್ಲಿ ಅನ್ನೋದನ್ನು ಅವ್ರು ನೋಡ್ತಾ ಇದ್ರು. ಆದರೂ ಕೂಡ ಅವರಿಂದನೂ ಕೂಡ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಬರಲಿಲ್ಲ. 30 ರನ್ ಬಂದಿರೋದಷ್ಟೇ ಬಿಟ್ಟರೆ 48 ಬಾಲ್ಗೆ ಬೆನ್ ಸ್ಟೋಕ್ ಅವರಿಗೆ ಕ್ಯಾರ್ಲಿ ಅವರಿಗೆ ವಿಕೆಟ್ನ ಒಪ್ಸ್ಕೊಂಡು ಹೋದ್ರು ಅಂತಲೇ ಹೇಳ್ಬೋದಾಗಿದೆ. ಬೆನ್ ಸ್ಟೋಕ್ಸ್ ಅವರು ಬ್ರೇಕ್ ಥ್ರೂನ ತಂದು ಕೊಟ್ಟು ಮೇನ್ ಹಾಕೊಂಡು ಬೆನ್ ಸ್ಟೋಕ್ಸ್ ಅವರು ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎರಡರಲ್ಲೂ ಕೂಡ ಆಲ್ರೌಂಡಿಂಗ್ ಹಾಕೊಂಡು ಮೇನ್ ಹಾಗೂ ಕ್ಯಾಪ್ಟನ್ ಹಾಕೊಂಡು ಕೂಡ ಇನ್ನಿಂಗ್ಸ್ ನಿಭಾಯಿಸ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಇವಾಗ KL Rahul ಅವರು 47 ರನ್, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು 6 ರನ್ನಲ್ಲಿ ಮೂವ್ ಆಗ್ತಾರೆ. ನಮ್ಮ ಇಂಡಿಯನ್ ಟೀಮ್ 90ಕ್ಕೆ 2 ವಿಕೆಟ್ನ ಕಳೆದುಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಕೂಡ ನಿನ್ನೆ ಅರ್ಧ ಗಂಟೆ ಇತ್ತು, ಆದರೂ ಕೂಡ ವೆದರ್ ಬ್ಯಾಡ್ ವೆದರ್ ಇರೋದ್ರಿಂದ ಮೇನ್ ಹಾಕೊಂಡು ಮಳೆ ಬರುವಂಥ ಸನ್ನಿವೇಶ ಇತ್ತು, ಹನುಕ್ತಾ ಇತ್ತು. ಅದಕ್ಕಾಗಿ ಬೇಗನೆ ಸ್ಟಂಪ್ಸ್ ಮಾಡೋಕೆ ಬಿಟ್ರು ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಇಂಗ್ಲೆಂಡ್ ಅವರು ಮತ್ತು ಆಟ ಆಡಿಸ್ತಿದ್ದೆ, ಮತ್ತೊಂದು 2 ವಿಕೆಟ್ನ ತೆಗೆಯುವಂಥ ಇಂಟೆಂಟಲ್ಲಿ ಇದ್ದರು, ಅದು ಕೂಡ ಆಗಲಿಲ್ಲ. ಒಟ್ಟಿನಲ್ಲಿ ಬೇಗನೆ ಸ್ಟಂಪ್ಸ್ ಆಯಿತು. ನಮ್ಮ ಇಂಡಿಯನ್ ಟೀಮ್ ಲಿಟ್ರಲಿ 96 ರನ್ ಲೀಡ್ ಇದೆ ಅಂತಲೇ ಹೇಳ್ಬೋದಾಗಿದೆ ಇವಾಗ ಇಂಗ್ಲೆಂಡ್ ಮೇಲೆ. ನನ್ನ ಪ್ರಕಾರ ಮತ್ತೊಂದು 300 ರನ್ ಹೊಡೆದ್ರು ಕೂಡ ಡೌಟ್ಫುಲ್ ಆ ರೀತಿ ಟೆಸ್ಟ್ ಹೋಗ್ತಾ ಇದೆ. ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದಾಗಿದೆ. ಇವಾಗ ಅನ್ಇವನ್ ಬೌನ್ಸ್ ಅಲ್ಲಿ ಇರೋದ್ರಿಂದ ನನ್ನ ಪ್ರಕಾರ ನಂಬಲಿಕ್ಕೆ ಬರೋ ಸಿಕ್ಕಾಪಟ್ಟೆ ಅನ್ಇವನ್ ಬೌನ್ಸ್ ಇದೆ. ಏನಾಗುತ್ತೆ ನೋಡೋಣ. ಒಟ್ಟಿನಲ್ಲಿ ಎಲ್ಲ ಕೂಡ ಬುಮ್ರಾ ಮೇಲೆ ಬೌಲಿಂಗಲ್ಲಿ ಡಿಪೆಂಡೆಂಟ್ ಹಾಕೊಂಡಿರೋದು ಅಂತಲೇ ಹೇಳ್ಬೋದು ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮು. ಇದಿಷ್ಟು ಇಂಡಿಯಾ ಅದೇ ರೀತಿ ಇಂಗ್ಲೆಂಡ್ನ ಡೇ ಥರ್ಡಲ್ಲಿ ಮೊದಲ ಟೆಸ್ಟ್ನಲ್ಲಿ ಏನೇನೆಲ್ಲ ಆಯಿತು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ನಿಮಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.